ಹೆಣ್ಣೂರು ಪೊಲೀಸ್ ಠಾಣೆಯಿಂದ ನಮ್ಮ ಸಿಬ್ಬಂದಿ ವರ್ಗದವರು, ಅಧಿಕಾರಿ ವರ್ಗದವರು, ನಿಮ್ಮೆಲ್ರಿಗೂ ನಾವು ಸಹ ಅದರಲ್ಲಿ ಪಾಲ್ಗಾರರಾಗಬೇಕು ಅಂತ ಉದ್ದೇಶದಿಂದ ನಮ್ಮ ಕೈಲಾದಷ್ಟು ಒಂದು ಸಹಾಯ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಸದುದ್ದೇಶದಿಂದ ನಾವು ಇಂದು ತಮ್ಮೆಲ್ರಿಗೂ ಆಪಲ್ ಮತ್ತೆ ಕಿತ್ಲೆ ಹಣ್ಣು ಕೊಡಬೇಕು ಅಂತ ಇಷ್ಟಪಡ್ತೀವಿ. ಇಲ್ಲಿ ಅನಾಥರಲ್ಲ, ಯಾರು ಭಿಕ್ಷುಕರಲ್ಲ. ಆ ರೀತಿ ಹೇಳಿದ್ರೆ ಒಂದು ರೀತಿಲಿ ಎಲ್ಲರೂ ಅನಾಥರಾಗ್ತಾರೆ, ಎಲ್ಲರೂ ಭಿಕ್ಷುಕರಾಗ್ತಾರೆ. ಒಂದಲ್ಲ ಒಂದು ರೀತಿ ಭಿಕ್ಷುಕರಾಗಿರ್ತಾರೆ, ಒಂದಲ್ಲ ಒಂದು ರೀತಿ ಅನಾಥರಾಗಿರ್ತಾರೆ. ಹಾಗಾಗಿ ನೀವು ಯಾರು ಅನಾಥರಲ್ಲ. ಯಾವಾಗ ನಮ್ಮ ರಾಜು, ಆಟೋ ರಾಜುರವರು ಇರ್ಬೇಕಾದ್ರೆ ನೀವು ಯಾರು ಅನಾಥರು ಅಂತ ಕಲ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ನೀವೇನ್ ಹೇಳ್ತೀರಿ ಅವ್ರಿಗೆ? ಡ್ಯಾಡಿ. ಏನ್ ಹೇಳ್ತೀರಿ? ಡ್ಯಾಡಿ ಇರ್ಬೇಕಾದ್ರೆ ಮಕ್ಳು ಅನಾಥರಾಗಕ್ ಸಾಧ್ಯನಾ? ಡ್ಯಾಡಿ ಇರ್ಬೇಕಾದ್ರೆ ಮಕ್ಳು ಅನಾಥರಾಗಕ್ ಸಾಧ್ಯನೇ ಇಲ್ಲ. ಯಾವಾಗ ಪೋಷಕರು ಇರ್ತಾರೆ ಆವಾಗ ಮಕ್ಕಳು ಅನಾಥರಾಗಕ್ ಸಾಧ್ಯನೇ ಇಲ್ಲ, ಅವ್ರು ಭಿಕ್ಷುಕರಾಗಕ್ಕೂ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ತಂದೆ ತಾಯಿ ಪೋಷಣೆ ಮಾಡ್ಬೇಕಾದ್ರೆ ಅವ್ರಿಗೆ ದೇವ್ರು ಏನ್ ಮಾಡಿದ್ದಾರೆ, ಅವ್ರ ಮುಖಾಂತರ ಅವ್ರಿಗೆ ದೇವರು ಇವ್ರ ಮುಖಾಂತರ ನಿಮ್ಗೆಲ್ಲ ಒಂದು ರೀತಿ ಸಹಾಯ ಮಾಡ್ತಾ ಇದ್ದಾರೆ. ಈ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ದೇವರಿದ್ದಾರೆ, ಇದಾರ ಇಲ್ವಾ? ಪ್ರತಿಯೊಬ್ಬ ದೇವರ ವ್ಯಕ್ತಿಯಲ್ಲೂ ದೇವರು ಇದ್ದಾರೆ. ಅದನ್ನ ನಾವು ನೋಡ್ಬೇಕು. ಹೇಗೆ ಜೀಸಸ್ ಕ್ರೈಸ್ಟ್ ಹೇಳ್ತಾರೆ, ಒಮ್ಮೆ ಅವ್ರ ಬೈಬಲ್ ಓದಿದ್ರೆ ಗೊತ್ತಾಗುತ್ತೆ, ನಾನು ಹಸಿದಿದ್ದಾಗ ನನಗೆ ಅನ್ನ ಕೊಡ್ಲಿಲ್ಲ, ನಾನು ದಾಹಗೊಂಡಿದ್ದಾಗ ನೀರ್ ಕೊಡ್ಲಿಲ್ಲ, ಮತ್ತೆ ಆಸ್ಪತ್ರೆಯಲ್ಲಿ ನಾನು ದಾಖಲಾದಾಗ ಯಾರು ಸ್ಪಂದಿಸ್ಲಿಲ್ಲ, ನಾನು ಜೈಲಲ್ಲಿದ್ದಾಗ್ಲೂ ಸಹ ಯಾರು ಬಂದು ಸಂಧಿಸ್ಲಿಲ್ಲ. ನನ್ ಈ ರೀತಿ ಅಂದ್ರೆ ಅವ್ರ ಉದ್ದೇಶ ಏನಂದ್ರೆ, ಅವ್ರು ಹೇಳ್ತಾರೆ ದೇವರು ನನ್ನಲ್ಲಿದ್ದಾರೆ ಅಂದ್ರೆ ತಂದೆ ನನ್ನಲ್ಲಿದ್ದಾರೆ, ನಾನು ತಂದೆಯೊಡನೆ ಇದ್ದೀನಿ, ಹಾಗೆ ನೀವೆಲ್ಲರೂ ದೇವರೊಂದಿಗಿದ್ದೀರಿ. ದೇವರು ನಿಮ್ಗೆ ಅದು ದುರಹಂಕಾರದ ಮಾತು. ದೇವರು ನಮ್ ಕಡೆಯಿಂದ ಒಂದು ಸಹಾಯಕ್ಕೆ ನಮ್ಮ ಹಸ್ತಾನ ಚಾಚಿದ್ದಾರೆ. ನಾವು ಒಂದು ವೆಪನ್ ಅಷ್ಟೇ, ನಾವೊಂದು ಇನ್ಸ್ಟ್ರೂಮೆಂಟ್ ಅಲ್ವರಾ, ಅಷ್ಟೇ, ಇನ್ನೇನು ಇಲ್ಲ. ನಾವು ಸಹಾಯ ಮಾಡ್ತಾ ಇದೀವಿ ಅಂತ ಹೇಳ್ಕೊಂಡ್ರೆ ಅದು ದುರಹಂಕಾರ. ನಾನ್ ಕೊಡ್ತಾ ಇದ್ದೀನಿ ಅಂದ್ರೆ ಅದು ಯಾರು ಒಪ್ಕೊಳ್ಳೋ ಅಂತದಲ್ಲ. ದೇವ್ರು ಕೊಟ್ಟಿದ್ದಾರೆ, ದೇವರು ನಮ್ಮ ಮುಖಾಂತರ ಕೊಡಿಸ್ತಾ ಇದ್ದಾರೆ ಅಷ್ಟೇ ಅಲ್ವರಾ? ಹಾಗಾಗಿ ಬೇರೆಯವ್ರನ್ನ ಡಿಪೆಂಡ್ ಆಗಬಾರ್ದು. ನೀವು ನೀವೇ ಸ್ನಾನ ಮಾಡಬೇಕು, ಅರ್ಥ ಆಯ್ತಾ? ಬೇರೆಯವ್ರು ಡಿಪೆಂಡ್ ಆಗಬಾರ್ದು, ಕ್ಲೀನ್ ಆಗಿರ್ಬೇಕು. ಬಟ್ಟೆನ ನೀವು ಒಗಿಸ್ಕೊಂಡು ಒಕ್ಕೊಂಡು, ಅರ್ಥ ಆಯ್ತಾ, ಸ್ನಾನ ಮಾಡಿ, ಪ್ರತಿದಿನ ಸ್ನಾನ ಮಾಡಬೇಕು, ಪ್ರತಿದಿನ ಬಟ್ಟೆ ಬದಲಾಯಿಸ್ಕೊಬೇಕು. ಆವಾಗ ನೀವು ಯಾರು ಭಿಕ್ಷುಕರು ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಯಾವಾಗ ನಾವು ಬಡತನ ಅಂದ್ರೆ ನಮ್ಗೆ ಬಟ್ಟೆ ಕೊಳೆ ಇದ್ರೆ, ಬಟ್ಟೆ ಕಡಿಮೆ ಹಾಕೊಂಡಿದ್ರೆ, ಅವಾಗ ಭಿಕ್ಷುಕರು ಅಂತಾರೆ. ತುಂಬಾ ಡರ್ಟಿ ಬಟ್ಟೆ ಹಾಕೊಂಡಿದಾರಪ್ಪ ಅವ್ರು ಭಿಕ್ಷುಕರು ಅಂತಾರೆ. ನೀವೆಲ್ಲ ಕ್ಲೀನ್ ಆಗಿ ಇದ್ಬಿಟ್ರೆ ಏನಂತಾರೆ, ಯಾರು ಭಿಕ್ಷುಕರು ಅನ್ನಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಇನ್ಮೇಲೆ ನೀವೆಲ್ಲ ಹೇಗಿರ್ಬೇಕು ಅಂದ್ರೆ ನಿಮ್ ನಿಮ್ ಬಟ್ಟೆನ ನೀವೇ ಒಕ್ಕೊಬೇಕು, ನೀವು ನೀವು ಸ್ನಾನ ಮಾಡಿದಾಗ ಆಟೋ ರಾಜ್ ಅವ್ರು ನನ್ಗೆ ಹೇಳಿ ಟ್ಯಾಂಕ್ ಎಷ್ಟು ಟ್ಯಾಂಕ್ ಬೇಕು ಕಳ್ಸ್ಕೊಡ್ತೀನಿ, ನೋ ಪ್ರಾಬ್ಲಮ್. ನಾನು ಇಲ್ಲೇ ಇದ್ದೀನಿ. ಆಟೋ ರಾಜ್ ಅವ್ರು ಕೇಳಿ, ಅವ್ರಿಗೆ ನಾನು ಯಾವಾಗಲೂ ಅವ್ರು ಸ್ಪಂದಿಸ್ತೀನಿ. ಅವ್ರು ಏನ್ ಕೇಳಿದ್ರು ನಾನು ಇಲ್ಲ ಅನ್ನಲ್ಲ. ಓಕೆ, ನಿಮ್ಮೆಲ್ರಿಗೂ ಶುಭಾಶಯವನ್ನ ಕೋರ್ತಾ ಇದ್ದೀನಿ. ಮಹಿಳಾ ದಿನಾಚರಣೆದ ಶುಭಾಶಯಗಳು. ದೇವರು ನಿಮ್ಗೆ ಸುಖ, ಶಾಂತಿ, ನೆಮ್ಮದಿ, ಆಯುರಾರೋಗ್ಯ, ದೀರ್ಘಾಯುಷು ಮತ್ತು ಇದೇ ರೀತಿ ಯಾವಾಗಲೂ ರಕ್ಷಣೆ ಪೋಷಣೆ ಸಿಗ್ಲಿ ಅಂತ ಹಾರೈಸ್ತೇನೆ. ದೇವರು ನಿಮ್ಮೆಲ್ಲರನ್ನೂ ಹೇರಳವಾಗಿ ಆಶೀರ್ವಾದ ಮಾಡಲಿ. ತಂದೆ ದೇವರು, ಅವರ ಪುತ್ರ ಪ್ರಭು ಯೇಸು ಹಾಗೂ ತಂದೆ ದೇವರ ಆತ್ಮವಾಗಿರುವ ಪವಿತ್ರಾತ್ಮರು, ಸೃಷ್ಟಿಕರ್ತರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ ಅಂತ ಹಾರೈಸ್ತೇನೆ. ನಮಸ್ಕಾರ. ಊಟನೇ ಮಾಡಲ್ಲ.
ಕುತ್ಕೊಳ್ಳಿ.